ಪ್ರಾರ್ಥನೆ. ದಿನದ ಆರಂಭಕ್ಕೆ. ಪ್ರಿಯ ಯೇಸುವೆ, ಈ ಹೊಸ ದಿನವನ್ನು ನೀನು ನನಗೆ ಕೊಟ್ಟಿದ್ದಕ್ಕೆ ಧನ್ಯವಾದ. ನನ್ನ ದಿನವನ್ನು ನಿನ್ನ ಪ್ರೀತಿಯಿಂದ ತುಂಬಿಸು. ನಾನು ಒಳ್ಳೆಯ ಮಗು, ಮಗಳಾಗಿರಲು ಸಹಾಯ ಮಾಡು. ನಿನ್ನ ಹಿಂದೆ ನಡೆಯಲು ನನಗೆ ಶಕ್ತಿ ನೀಡು. ಆಮೆನ್. ಪ್ರಾರ್ಥನೆ. ರಾತ್ರಿ ಮಲಗುವ ಮುನ್ನ. ಪ್ರಿಯ ಯೇಸುವೆ, ಈ ದಿನವನ್ನು ಕಾಪಾಡಿದ್ದಕ್ಕೆ ಧನ್ಯವಾದ. ನನ್ನನ್ನು ರಾತ್ರಿ ನಿದ್ರೆಯಲ್ಲಿ ಕಾಪಾಡು. ನನ್ನ ಕುಟುಂಬ ಮತ್ತು ಸ್ನೇಹಿತರನ್ನು ನಿನ್ನ ಕೈಗಳಲ್ಲಿ ಒಪ್ಪಿಸುತ್ತೇನೆ. ನಾನು ನಿನ್ನ ಪ್ರೀತಿಯಲ್ಲಿ ನಿದ್ರೆ ಮಾಡಲಿ. ಆಮೆನ್. ಪ್ರಾರ್ಥನೆ. ಧನ್ಯವಾದಗಳು. ಪ್ರಿಯ ಯೇಸುವೆ, ನೀನು ನನಗೆ ಕೊಟ್ಟ ಎಲ್ಲಾ ಒಳ್ಳೆಯ ವಸ್ತುಗಳಿಗೆ ಧನ್ಯವಾದ. ನನ್ನ ಕುಟುಂಬ, ಸ್ನೇಹಿತರು ಮತ್ತು ನನ್ನ ಆರೋಗ್ಯಕ್ಕೆ ಧನ್ಯವಾದ. ನಿನ್ನ ಪ್ರೀತಿಗೆ ಧನ್ಯವಾದ. ನಾನು ಯಾವಾಗಲೂ ನಿನ್ನನ್ನು ಸ್ಮರಿಸುತ್ತೇನೆ. ಆಮೆನ್. ಪ್ರಾರ್ಥನೆ. ಪಾಪಕ್ಕಾಗಿ. ಪ್ರಿಯ ಯೇಸುವೆ, ನಾನು ಈ ದಿನ ಪಾಪ ಮಾಡಿದ್ದೇನೆ. ದಯವಿಟ್ಟು ನನ್ನ ಪಾಪಗಳನ್ನು ಕ್ಷಮಿಸು. ನಾನು ಮತ್ತೆ ಪಾಪ ಮಾಡದಂತೆ ನನಗೆ ಶಕ್ತಿ ನೀಡು. ನಿನ್ನ ಪ್ರೀತಿಯಲ್ಲಿ ನಡೆಯಲು ಸಹಾಯ ಮಾಡು. ಆಮೆನ್. ಪ್ರಾರ್ಥನೆ. ಶಾಲೆಗಾಗಿ. ಪ್ರಿಯ ಯೇಸುವೆ, ನಾನು ಈಗ ಶಾಲೆಗೆ ಹೋಗುತ್ತೇನೆ. ನನ್ನ ಶಿಕ್ಷಕರು ಮತ್ತು ಸ್ನೇಹಿತರನ್ನು ಆಶೀರ್ವದಿಸು. ನಾನು ಚೆನ್ನಾಗಿ ಕಲಿಯಲು ಸಹಾಯ ಮಾಡು. ನಾನು ಎಲ್ಲರೊಂದಿಗೆ ಒಳ್ಳೆಯದಾಗಿ ನಡೆದುಕೊಳ್ಳಲಿ. ಆಮೆನ್. ಪ್ರಾರ್ಥನೆ. ಆರೋಗ್ಯಕ್ಕಾಗಿ. ಪ್ರಿಯ ಯೇಸುವೆ, ನನ್ನ ಆರೋಗ್ಯವನ್ನು ಕಾಪಾಡು. ನಾನು ಬಲವಾಗಿ ಮತ್ತು ಸುರಕ್ಷಿತವಾಗಿರಲಿ. ನನ್ನ ಕುಟುಂಬ ಮತ್ತು ಸ್ನೇಹಿತರನ್ನು ಸಹ ಕಾಪಾಡು. ನಿನ್ನ ಕರುಣೆಯಿಂದ ನಮ್ಮನ್ನು ರಕ್ಷಿಸು. ಆಮೆನ್. ಪ್ರಾರ್ಥನೆ. ಸ್ನೇಹಿತರಿಗಾಗಿ. ಪ್ರಿಯ ಯೇಸುವೆ, ನನ್ನ ಸ್ನೇಹಿತರನ್ನು ಆಶೀರ್ವದಿಸು. ಅವರೆಲ್ಲರೂ ಸುರಕ್ಷಿತರಾಗಿ ಮತ್ತು ಸಂತೋಷವಾಗಿರಲಿ. ನಾನು ಅವರೊಂದಿಗೆ ಒಳ್ಳೆಯ ಸ್ನೇಹಿತನಾಗಿರಲಿ. ನಿನ್ನ ಪ್ರೀತಿಯನ್ನು ನಾವೆಲ್ಲರೂ ಹಂಚಿಕೊಳ್ಳಲಿ. ಆಮೆನ್. ಪ್ರಾರ್ಥನೆ. ಕುಟುಂಬಕ್ಕಾಗಿ. ಕೋನಾದೂಡ. ಪ್ರಿಯ ಯೇಸುವೆ, ನನ್ನ ಕುಟುಂಬವನ್ನು ನಿನ್ನ ಕೈಗಳಲ್ಲಿ ಒಪ್ಪಿಸುತ್ತೇನೆ. ಅಮ್ಮ, ಅಪ್ಪ, ಸಹೋದರ ಸಹೋದರಿ ಎಲ್ಲರನ್ನೂ ಆಶೀರ್ವದಿಸು. ನಮ್ಮ ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷವಿರಲಿ. ನಿನ್ನ ಪ್ರೀತಿಯಿಂದ ನಮ್ಮನ್ನು ಕಾಪಾಡು. ಆಮೆನ್.